ಆಸ್ತಿ ತೆರಿಗೆ ಏರಿಕೆಗೆ ಮುಂದಾಗ್ತಾ ಇದೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಆರ್ಥಿಕ ಹೊರೆಯ ನಿರ್ಧಾರ ಯಾಕೆ ಅಂತ ಹೇಳಿ ಹುಬ್ಬಳ್ಳಿ ಧಾರವಾಡ ಮಂದಿ ಪ್ರಶ್ನೆ ಹಾಕ್ತಾ ಇದ್ದಾರೆ. ಏಕಾಏಕಿಯಾಗಿ ಪ್ರಾಪರ್ಟಿ ಟ್ಯಾಕ್ಸ್ ಯಾಕೆ ಜಾಸ್ತಿ ಮಾಡ್ತಾ ಇದ್ದಾರೆ ಎನ್ನುವ ಪ್ರಶ್ನೆ ಅಲ್ಲಿನ ಜನರ ಮುಂದೆ ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಅನ್ವಯವಾಗುವಂತೆ ಆಸ್ತಿ ತೆರಿಗೆ ಏರಿಕೆಗೆ ಸಜ್ಜು ಮಾಡ್ತಾ ಇದ್ದಾರೆ. ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಚಾಲ್ತಿಯದ್ದಂಥ ಆಸ್ತಿ ತೆರಿಗೆಯ ಮೇಲೆ ನಿಗದಿ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ ಒಂದರಿಂದ ಪೂರ್ವಾನ್ವಯವಾಗುವಂತೆ ಶೇಕಡ ಐದರಷ್ಟು ಏರಿಕೆ ನಿಗದಿಯನ್ನು ಮಾಡ್ತಾರಂತೆ. ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಈ ವರ್ಷ ಏನಿದೆ, ಈ ಹಿಂದಿನ ಏಪ್ರಿಲ್ನವರೆಗೂ ಕೂಡ ಪೂರ್ವಾನ್ವಯವಾಗುವಂತೆ ಏರಿಕೆ ಮಾಡಲಿಕ್ಕೆ ನಿಗದಿಯನ್ನು ಮಾಡ್ತಾ ಇದ್ದಾರೆ. ಬಟ್ ಇದನ್ನು ಹುಬ್ಬಳ್ಳಿ ಧಾರವಾಡದ ಜನ ಒಪ್ಕೊಳ್ತಾರಾ ನೋಡಬೇಕಿದೆ.
ಪೂಜೆ ಅವ್ರು ಇವತ್ತು ತೀರ್ಕೊಂಡಿದ್ದ ನಿಧನವಾದ ಸುದ್ದಿ ಕೇಳಿ ನಾವು ಭಾಳ ಅತಿ ದುಃಖ ಆಗಿದೆ. ಇವತ್ತು ಜಾತಿ ಅವ್ರ ಜೊತೆ ನಾವು ಭಾಳಷ್ಟು ಕೆಲಸ ಮಾಡಿದ್ದೇವೆ. ಮೂರು ಟರ್ಮ್ ಅವರು ಮಹಾನಗರ ಪಾಲಿಕೆ ಸದಸ್ಯರಾಗೂ ಕೆಲಸ ಮಾಡಿದರು. ಪ್ಲಸ್ ನನ್ನ ಜೊತೆ.
ಆಸ್ತಿ ತೆರಿಗೆಯನ್ನು ಏನಂತ ಹೇಳಿದ್ರೆ ಮೂರರಿಂದ ಐದು ಪರ್ಸೆಂಟು ಹೆಚ್ಚಳ ಮಾಡಲಿಕ್ಕೆ ಸರ್ಕಾರದ ನಿಯಮಾವಳಿಗಳಂತೆ ನಾವು ಈಗಾಗಲೇ ಜನರಲ್ ಬಾಡಿಯಲ್ಲಿ ನಾವು ಪುಟಪ್ ಮಾಡಿದ್ವಿ. ಅದಾದ ನಂತರ ಸ್ವಲ್ಪ ಜನರಲ್ ಬಾಡಿಯಲ್ಲಿ ಏನಂತ ಹೇಳಿದರೆ ಕರೆಕ್ಷನ್ ಅಂದರೆ ಕಮಿಟಿ, ಫೈನಾನ್ಸ್ ಕಮಿಟಿ ಮುಖಾಂತರ ಅದನ್ನು ಇನ್ನೊಂದು ಸ್ವಲ್ಪ ಕರೆಕ್ಷನ್ ಮಾಡಿ ಕೊಡಲಿಕ್ಕೆ ಡಿಸ್ಕಷನ್ ಆಗಿದೆ. ಹೀಗಾಗಿ ನಾವು ಫೈವ್ ಪರ್ಸೆಂಟ್ ಸಜೆಷನ್ ಮಾಡಿದ್ವಿ. ಈ ಜಿ ಬಿಯಲ್ಲಿ ಅದನ್ನು ಡಿಸ್ಕಷನ್ ಆಯಿತು. ಬಟ್ ಮುಂದಿನ ಜನರಲ್ ಬಾಡಿಯಲ್ಲಿ ನಾವು ಅದನ್ನು ತೊಗೊತಾ ಇದ್ದೀವಿ. ತೊಗೊಂಡು ಮುಂದೆ ಅದು ನಿರ್ಧಾರ ಪ್ರಕಾರ ಮುಂದೆ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ.
ಬಹಳಷ್ಟು ಜನ ವಿರೋಧ ಮಾಡ್ತಾರೆ ಸರ್ ಅದಕ್ಕೆ.
ಅದೇ ಈಗ ನಾವು ಎವ್ರಿ ಇಯರ್ ಏನಂತ ಹೇಳಿದ್ರೆ ಮೂರರಿಂದ ಐದು ಪರ್ಸೆಂಟ್ ಜಾಸ್ತಿ ಮಾಡ್ಬೇಕಂತ ಇದೆ. ಅದನ್ನು ನೋಡಿಕೊಂಡು ನಾವು ಪುಟಪ್ ಮಾಡಿದ್ದೀವಿ. ಅದು ಜನರಲ್ ಬಾಡಿಯಲ್ಲಿ ನಾವು ಅದನ್ನು ಪ್ರಸ್ತಾವನೆ ತಂದಿದ್ದೀವಿ. ಅವರು ಇನ್ನೊಂದು ಸ್ವಲ್ಪ ಅದನ್ನು ಡಿಸ್ಕಸ್ ಮಾಡಿ ಮುಂದಿನ ಜನರಲ್ ಬಾಡಿಯಲ್ಲಿ ಮತ್ತೆ ಅದನ್ನು ತಂದು ಇಂಪ್ಲಿಮೆಂಟ್ ಮಾಡಿ ಕಾರ್ಯಗತ ಮಾಡ್ತೀವಿ.
ಸರ್, ಈಗ ನಿಗದಿತ ಮಿತಿಯೊಳಗೆ ಏನಾದರೂ ರಿಯಾಯಿತಿ ಲಾಸ್ಟ್ ಟೈಮ್ ಮಾಡ್ತಕ್ಕಂಥ ಒಂದು ಆ ರೀತಿ ಏನಾದರೂ ಮಾಡ್ತಾ ಇದ್ದೀರಾ?
ಅದೇ ಈಗ ನಿಗದಿತ ಅಂತ ಹೇಳಿದ್ರೆ ನಮ್ಮ ಎಸ್ ಎ ಎಸ್ ಅಂತ ಬರ್ತದೆ. ಅಂತ ಹೇಳಿದರೆ ಯಾವುದೇ ಒಂದು ವರ್ಷದ ಸ್ಟಾರ್ಟಿಂಗ್ ಒಂದು ಮೂರು ನಾಲ್ಕೈದು ತಿಂಗಳುಗಳಲ್ಲಿ, ಐದು ಆರು ತಿಂಗಳುಗಳಲ್ಲಿ ಏನಂತ ಹೇಳಿದರೆ ಅವರು ಸುಮೋಟವಾಗಿ ಅವರೇ ಬಂದು ಏನೋ ಟ್ಯಾಕ್ಸ್ ಕಟ್ಕೊತಾರೆ. ಅದಾದಮೇಲೆ ನಾವು ಯಾರು ಬಾಕಿ ಉಳಿದಿರ್ತದೆ ಅದನ್ನು ನಾವು ಕಲೆ ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾಯಿದ್ದೀವಿ.
ರಾಜ್ಯದೊಳಗೆ ಇವತ್ತು ಹುಬ್ಬಳ್ಳಿ ಧಾರವಾಡ ಅಂತಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಂತರ ಅತ್ಯಂತ ದೊಡ್ಡ ಮಹಾನಗರ ಪಾಲಿಕೆ ಅಂದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಇವತ್ತೇನಾಗಿದೆ, ಕಳೆದ ಬಾರಿ ಏನು ಮೇಯರ್ ಇದ್ದರು ಅವರು ಒಂದು ಸಾವಿರ ಕೋಟಿಯನ್ನು ಮೀರಿ ಬಜೆಟ್ ಮಂಡನೆ ಮಾಡಿದರು. ಅದು ಯಾವ ಪುರುಷಾರ್ಥಕ್ಕೆ ಅನ್ನುವಂಥದ್ದು ಗೊತ್ತಿಲ್ಲಾರ್ದಂಥ ವಿಷಯ. ಇವತ್ತು ಹುಬ್ಬಳ್ಳಿ ಧಾರವಾಡನ್ನು ಪ್ರತ್ಯೇಕ ಮಹಾನಗರ ಪಾಲಿಕೆ ಮಾಡಿರಿ, ಆದೇಶ ಹೊರಡಿಸ್ರಿ ಅಂತಂದು ಹೇಳಿ ಹಲವಾರು ವಿಧದಲ್ಲಿ ಹಲವಾರು ವಿವಿಧ ಮುಖಗಳು ಅದರ ಹಿಂದೆ ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ಸಾರ್ವಜನಿಕವಾಗಿಯೂ ಅದು ಕಾಣಿಸ್ತಾ ಇದೆ. ಇದೆಲ್ಲ ಒಂದು ಕಡೆ. ಮತ್ತು ಮಹಾನಗರ ಪಾಲಿಕೆಯನ್ನು ಪ್ರತ್ಯೇಕಗೊಳಿಸಿದರೆ ಧಾರವಾಡದೊಳಗೆ ರೆವೆನ್ಯೂ ಎಲ್ಲಿಂದ ಉತ್ಪನ್ನ ಆಗ್ತದ ಅನ್ನುವಂಥದ್ದು ಅದು ಒಂದು ಬಹುದೊಡ್ಡ ಪ್ರಶ್ನೆ. ಸೊ ಅದಕ್ಕೆ ಹುಬ್ಬಳ್ಳಿ ಧಾರವಾಡ ಎರಡೂ ಅವಳಿ ನಗರನ್ನ ಯಥಾಸ್ಥಿತಿ ಮುಂದುವರ್ಸ್ಕೊಂಡು ಹೋದ್ರೆ ಅಥವಾ ಬರುವಂಥ ದಿನದೊಳಗೆ ಏನು ಮೊನ್ನೆ ಕ್ಷೇತ್ರ ವಿಂಗಡಣೆ ಒಳಗೆ ವಿಷಯ ಸರಿಯಾಗಿ ನಡೀಲಿಲ್ಲ ಅನ್ನುವಂಥದ್ದೇನದ ಅದೆಲ್ಲ ನಡೆದ್ರೆ ಹಂಡ್ರೆಡ್ ಪರ್ಸೆಂಟು ನೂರಕ್ಕೂ ಮೀರಿ ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರನ್ನ ಮಾಡ್ಬೇಕಾಗ್ತದ, ವಾರ್ಡ್ಗಳನ್ನ ವಿಂಗಡಣೆ ಮಾಡ್ಬೇಕಾಗ್ತದೆ.
ಟ್ಯಾಕ್ಸ್ ಹೆಚ್ಚಿಗೆ ಮಾಡಕ್ಕೆ ಕೊಟ್ಟಿದ್ದಾರೆ.
ಇಂಥದ್ದೆಲ್ಲ ವಿಷಯಗಳನ್ನ ಮರೆಮಾಚಿ ಇವತ್ತು ಸಾವಿರ ಕೋಟಿ ಎಲ್ಲಿ ಹೋತು, ಬಜೆಟ್ ಮಂಡನೆ ಮಾಡಿದ್ರು ವಿಷಯ, ಅದರ ಆಕರಣೆ ಎಲ್ಲಿಂದ ಮಾಡಿದ್ರು ಅನ್ನುವಂಥದ್ದು ಒಂದು ಕಡೆ. ಮೊನ್ನೆ ಮೊನ್ನೆನೇ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದು ನಿದರ್ಶನಗಳು ನಮ್ಮ ಮುಂದಿದಾವೆ. ಅದಕ್ಕೂ ಸಹಿತ ಸಾರ್ವಜನಿಕರು ಸಾಕಷ್ಟು ವಿರೋಧ ವ್ಯಕ್ತಪಡಿಸಿದಂಥದ್ದು ಕೇಳಿದ್ದೇವೆ. ಇಷ್ಟೆಲ್ಲದನ್ನು ಹೊರತುಪಡಿಸಿ ಇದನ್ನೆಲ್ಲ ಮರೆತು ಅಥವಾ ಇದೆಲ್ಲ ಏನು ನಮಗೆ ಸಂಬಂಧನೇ ಇಲ್ಲ ಅನ್ನುವಂಥ ನಿಟ್ಟಿನೊಳಗೆ ಇವತ್ತು ಮಹಾನಗರ ಪಾಲಿಕೆ ಮುಂದುವರಿತಾ ಇದೆ. ಹಲವಾರು ಮಾಧ್ಯಮಗಳು ಟಿ ವಿ ಫೈವ್ ಹಿಡ್ಕೊಂಡು ಇನ್ನಿತರೆ ಹಲವಾರು ದಿನಪತ್ರಿಕೆಗಳಾಗಿರ್ಬೋದು, ಪ್ರಸಿದ್ಧ ಮಾಧ್ಯಮಗಳಾಗಿರ್ಬೋದು, ಅವು ಅಲ್ಲಿನ ಸಮಸ್ಯೆಗಳ ಕುರಿತು ವರದಿ ಬಿತ್ತರ ಮಾಡಿದರೆ ವರದಿ ಬಿತ್ತರ ಮಾಡಿರುವಂಥ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ರಾಜ್ಯದಲ್ಲಿಯೇ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ. ಆದರೆ ಹೆಸರಿಗೆ ಮಾತ್ರ ದೊಡ್ಡ ಮಹಾನಗರ ಪಾಲಿಕೆ ಹೊರತು ವಿನ ಅಭಿವೃದ್ಧಿ ದೃಷ್ಟಿಯಿಂದ ಸಾಕಷ್ಟು ಹಿಂದುಳಿದೆ. ಒಂದು ಕಡೆ ಅಂತಂದರೆ ಸ್ಮಾರ್ಟ್ ಸಿಟಿಯ ವರ್ಕ್ಗಳು ಇವತ್ತು ಜನರಿಗೆ ಸಾಕಷ್ಟು ಕಿರಿಕಿರಿಯನ್ನು ಉಂಟು ಮಾಡಿವೆ. ಇನ್ನೊಂದು ಕಡೆ ಅಂತಂದರೆ ಈ ಹುಬ್ಬಳ್ಳಿ ಧಾರವಾಡ ಸಂಪೂರ್ಣವಾಗಿ ಇವತ್ತು ತಗ್ಗು ಗುಂಡಿಗಳಿಂದ ಮತ್ತು ಧೂಳಿನಿಂದ ಕೂಡಿದೆ. ಇಂತಹ ನಗರದಲ್ಲಿ ಈಗಾಗಲೇ ಅಂತಂದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಈಗಾಗಲೇ ಅಂತಂದರೆ ಮತ್ತೊಂದು ಹೊರೆಯನ್ನು ಹಾಕಲು ಹೊರಟಿದೆ. ಯಾಕಂದರೆ ಒಂದು ಕಡೆ ರಾಜ್ಯದಲ್ಲಿ ಈಗಾಗಲೇ ಅಂತಂದರೆ ಬರ ಬರದಿಂದ ಜನರ ಕಡೆ ಅಂತಂದರೆ ಇವತ್ತು ಹಣವಿಲ್ಲ. ಇಂತಹ ಸಮಯದಲ್ಲಿ ಮಹಾನಗರ ಪಾಲಿಕೆ ಇವತ್ತು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಇಲ್ಲಿ ಅಂತಂದರೆ ತೆರಿಗೆ ಹಣವನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಜನರಿಗೆ ಟ್ಯಾಕ್ಸ್ ಹೊರೆಯನ್ನು ಹಾಕಲು ಹೊರಟಿದೆ. ಅದು ಯಾವ ಮಟ್ಟಿಗೆ ಅಂತಂದರೆ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ತೆಗೆದುಕೊಂಡಾಗ ಮೂರಿಂದ ಶೇಕಡವಾರು ಮೂರಿಂದ ಐದು ಪರ್ಸೆಂಟ್ ಇಲ್ಲಿ ಅಂತಾರೆ ಹೆಚ್ಚಿಗೆಯನ್ನು ಮಾಡಲಾಗಿತ್ತು. ಈ ಬಾರಿ ಅಂತಂದರೆ ಐದು ಶೇಕಡವಾರು ನಾವು ಐದರಷ್ಟು ಇಲ್ಲಿ ಅಂತಂದರೆ ಪಾಲಿಕೆ ತೆರಿಗೆ ತೆರಿಗೆಯನ್ನು ನಾವು ಹೆಚ್ಚಿಗೆ ಮಾಡುತ್ತೆ, ನಮಗೆ ಇಲ್ಲಿ ಅಂತಂದರೆ ಅದು ಹಕ್ಕಿದೆ, ನೀವು ಅನುಮತಿ ಕೊಡಿ ಅಂತೇಳಿ ಸರ್ಕಾರದ ಮುಂದ್ಗಡೆ ಇಲ್ಲಿ ಅಂತಂದರೆ ಒಂದು ಮನವಿಯನ್ನು, ಒಂದು ಪ್ರಸ್ತಾವನೆಯನ್ನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಈಗಾಗಲೇ ಅಂತಾರೆ ಕಳಿಸಿದ್ದಾರೆ. ಅಂದರೆ ಈಗಾಗಲೇ ಕಳೆದ ವರ್ಷವೇ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಮೂರರಿಂದ ಐದು ಪರ್ಸೆಂಟ್ ಇಲ್ಲಿ ಅಂತಂದರೆ ಶೇಕಡಾವಾರು ನೋಡಿದಾಗ ಇಲ್ಲಿ ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡಲಾಗಿತ್ತು. ಈಗ ಮತ್ತೆ ಇಲ್ಲಿ ಅಂತಂದರೆ ಶೇಕಡ ಐದರಷ್ಟು ಇಲ್ಲಿ ಅಂತಂದರೆ ಪರ್ಸೆಂಟೇಜನ್ನು ಇಲ್ಲಿ ಅಂತಂದರೆ ಹೆಚ್ಚಿಗೆ ಮಾಡಲು ಹೊರಟಿದ್ದಾರೆ. ಇದರಿಂದ ಒಂದು ಕಡೆ ಅಂತಂದರೆ ಜನರಿಗೆ ಸಾಕಷ್ಟು ಹೊರೆಯನ್ನು ಹಾಕಲು ಇವತ್ತು ಮಹಾನಗರ ಪಾಲಿಕೆ ಹೊರಟಿದೆ. ಹೀಗಾಗಿ ಅಂತಂದರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅದೇ ಜನರು ಇವತ್ತು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ತಾರೆ. ಸರ್ಕಾರಕ್ಕೆ ಒಂದು ಇಲ್ಲಿ ಅಂತಂದರೆ ಈಗಾಗಲೇ ಅಂತಾರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಏನು ಪ್ರಸ್ತಾವನೆ ಸಲ್ಲಿಸಿದೆ, ಆ ಪ್ರಸ್ತಾವನೆಯನ್ನು ನೀವು ಇಲ್ಲಿ ಅಂತಾರೆ ಅಂಗೀಕರಿಸಬಾರ್ದು, ಅದನ್ನು ಇಲ್ಲಿ ಅಂತಾರೆ ರದ್ದು ಮಾಡಬೇಕು. ಯಥಾಸ್ಥಿತಿ ಕಳೆದ ವರ್ಷ ಏನಿತ್ತು ಇಲ್ಲಿ ಅಂತಾರೆ ವಾಣಿಜ್ಯ ವಾಣಿಜ್ಯ ಮಳಿಗೆಗಳಿಗೆ ಇಷ್ಟಂತ ಟ್ಯಾಕ್ಸು ಮತ್ತು ಇಲ್ಲಿ ಅಂತಾರೆ ವಾಣಿಜ್ಯೇತರ
ಮಳಿಗೆಗಳಿಗೆ ಇಷ್ಟಂತ ಟ್ಯಾಕ್ಸು, ಇನ್ನೊಂದು ಕಡೆ ಅಂತಾರೆ ಗೃಹಗಳಿಗೆ ಅಂದರೆ ಮನೆಗಳಿಗೆ ಟ್ಯಾಕ್ಸು, ಅದರ ನಡುವೆ ಇಲ್ಲಿ ಅಂತಾರೆ ಖಾಲಿ ಸೈಟ್ಗಳಿಗೂ ಟ್ಯಾಕ್ಸು. ಇವುಗಳಿಗೆ ಕಳೆದ ವರ್ಷ ಏನಿತ್ತು ಅದೇ ರೀತಿಯಾಗಿ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಬೇಕು. ಈ ಬಾರಿ ಅಂತ ನೀವು ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಹೋಗ್ಬಿಡಿ. ಯಾಕಂದರೆ ಈಗಾಗಲೇ ಅಂದರೆ ರಾಜ್ಯದಲ್ಲಿ ಬರ ಆವರಿಸಿದೆ, ಬರದ ಜನರ ಬಳಿ ಹಣವಿಲ್ಲ. ಹೀಗಾಗಿ ನೀವೇನಾದರೂ ಟ್ಯಾಕ್ಸನ್ನು ಹೆಚ್ಚಿಗೆ ಮಾಡಿದ್ರೆ ಸಾಕಷ್ಟು ಹೊರೆ ಆಗುತ್ತೆ. ಹೀಗಾಗಿ ಏನು ಸರ್ ರಾಜ್ಯ ಸರ್ಕಾರದ ಮುಂದೆ ಏನು ಪ್ರಸ್ತಾವನೆ ಇಟ್ಟಿದೆ, ಆ ಪ್ರಸ್ತಾವನೆ ರದ್ದುಪಡಿಸಿ ಅಂತೇಳಿ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ಏನು ಪ್ರಸ್ತಾವನೆ ವಿರುದ್ಧ ಇವತ್ತು ಹುಬ್ಬಳ್ಳಿ ಧಾರವಾಡ ಜನ ಇವತ್ತು ಕಂಗೆಟ್ಟು ಹೋಗಿದ್ದಾರೆ, ರೊಚ್ಚಿಗಿದ್ದಾರೆ. ಮತ್ತು ಸರ್ಕಾರಕ್ಕೆ ಮನವಿ ಇಷ್ಟೇ, ಈ ಒಂದು ಯಥಾಸ್ಥಿತಿ ಟ್ಯಾಕ್ಸನ್ನು ಮುಂದುವರಿಸಿಕೊಂಡೋಗಿ ಹೆಚ್ಚಿಗೆ ಮಾಡಬೇಡಿ ಅಂತೇಳಿ ಹುಬ್ಬಳ್ಳಿ ಧಾರವಾಡ ಮಂದಿ ಇವತ್ತು ಸರ್ಕಾರಕ್ಕೆ ಆಗ್ರಹ ಪಡಿಸಿದ್ದಾರೆ.